ಅರ್ಥನೇ ಇಲ್ಲ.
ಜನ ನಗ್ತಾರೆ ಹಂಗೇನ್ರ ಹೇಳಿದ್ರೆ, TV ನೋಡ್ತಾ ಇರೋರು ನಗ್ತಾರೆ.
CBI EDಯನ್ನು BJP ಕೇಂದ್ರ ಸರ್ಕಾರ ಕಂಟ್ರೋಲ್, ಲೋಕಾಯುಕ್ತವನ್ನು ಹೆಂಗೆ ಕಾಂಗ್ರೆಸ್ ಕಂಟ್ರೋಲ್ ಮಾಡುತ್ತೆ ಅಂತ ನಾವು ಹೇಳ್ತಿದ್ವೋ ಅದೇ ರೀತಿ ಮಾಡ್ತಾರೆ. ಇವ್ರ ಪ್ರಯತ್ನ ಇತ್ತು ಪೊಲಿಟಿಕಲ್ ಕ್ರೈಸಿಸ್ ಪ್ರಿಸಿಪಿಯೇಟ್ ಮಾಡಬೇಕು ಅಂತ.
ಎಸ್,
ಒಂದು ವೇಳೆ ಸಿದ್ದರಾಮಯ್ಯನವ್ರ ಮೇಲೆ CBI FIR ದಾಖಲು ಮಾಡಿ ತನಿಖೆ ಶುರು ಮಾಡಿದರೆ ಅವ್ರು ಕೆಳಗಿಳಿಯುವ ಒತ್ತಡ ವಿಪಕ್ಷಗಳಿಂದ ಬರ್ತಾ ಇತ್ತು, ಕಾನೂನಿನ ದೃಷ್ಟಿಯಿಂದ ಬರ್ತಾ ಇತ್ತು. ಒಂದು ವೇಳೆ ಅವ್ರು ಕೆಳಗಿಳಿದ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕ್ರೈಸಿಸ್ ಹೋಯಿತು ಅಂತ ಲೆಕ್ಕ. ಬಂಗಾರಪ್ಪನವ್ರು ಕೆಳಗಿಳಿದಾಗ ಏನಾಯ್ತಲ್ವಾ, ಆ ಕ್ರೈಸಿಸ್ಸಿಗೆ ಕರ್ನಾಟಕದಲ್ಲಿ ಹೋಯಿತು ಅಂತ.
ಕರೆಕ್ಟ್.
ಹೈಕೋರ್ಟ್ನ ಆದೇಶದಿಂದ ಏನಾಗಿದೆ ಅಂದರೆ ಆ ಕ್ರೈಸಿಸ್ ಏನು ಪ್ರಿಸಿಪಿಯೇಟ್ ಆಗೋದಿತ್ತು ಅದು ತಾತ್ಕಾಲಿಕವಾಗಿ ಮುಂದೆ ಹೋಗಿದೆ.
ಎಸ್, ತಾತ್ಕಾಲಿಕವಾಗಿ ಶತಭಿಷ, ತಾತ್ಕಾಲಿಕವಾಗಿ. ಸ್ನೇಹಮಯಿ ಕೃಷ್ಣ ಇವತ್ತು ಆಲ್ರೆಡಿ ಹೇಳ್ಬಿಟ್ರು, ನಾನು ಸುಪ್ರೀಂ ಕೋರ್ಟಿಗೆ ಹೋಗೋಣ, ಇನ್ನೊಂದು ವಾರದಲ್ಲಿ ಫೈಲ್ ಮಾಡ್ತೀನಿ ಅಂತ. ಗೊತ್ತಿಲ್ಲ ರೀ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೋ ಏನೋ.
ಇಲ್ಲ, ಅದೇ ರೀತಿ ರಿಟ್ ಅಪೀಲಲ್ಲಿ ಏನಾಗತ್ತೆ ಗೊತ್ತಿಲ್ಲ ನಮಗೂ ಅಲ್ವಾ.
ಓಕೆ,
ಕಾನೂನಾತ್ಮಕ ಅವಕಾಶಗಳು ಎಲ್ಲರಿಗೂ ಇವೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೋ ಅಥವಾ ಲೋಕಾಯುಕ್ತ ಏನು ರಿಪೋರ್ಟ್ ಹಾಕ್ತಾರೋ ಅದನ್ನೇ ಚಾಲೆಂಜ್ ಮಾಡ್ತಾರೋ ಅಥವಾ ನಾವು ಟ್ರಯಲ್ಗೆ ಹೋಗ್ತೀವೋ ಯಾರಿಗೂ ಏನೂ ಗೊತ್ತಿಲ್ಲ.
ಓಕೆ,
ಅವ್ರಿಗೆ ಅವಕಾಶಗಳಿದೆ, ಅವ್ರ ಅವಕಾಶವನ್ನು ಉಪಯೋಗಿಸ್ಕೊಳ್ಬೋದು. ಅದಕ್ಕೆ ನಮ್ಮದು ಯಾವುದೇ ಥರಂಥ ಅಭ್ಯಂತರ ಇಲ್ಲ. ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ, ರಾಜಕೀಯವಾಗೂ ಕೂಡ ಇದನ್ನು ಹೋರಾಟ ಜನರ ಮುಂದೆ ಎತ್ಕೊಂಡು ಹೋಗ್ತೀವಿ. ಇವಾಗ ಇಬ್ಬರು ವಕ್ತಾರರು ಸ್ನೇಹಮಯಿ ಕೃಷ್ಣನ ಆಲೋಚನೆ ಬಗ್ಗೆನೇ ಮಾತಾಡ್ತಾರೆ ಹೊರತು ಅವ್ರ ಹಿಂದೆ ಅವ್ರಿಗೇನು ಅನಿಸ್ತಾ ಇದೆ, ಅವ್ರಿಗೆ CBIಗೆ ಯಾಕೆ ಕೊಡಬೇಕು, CBIಗೆ ಯಾಕೆ ಕೊಡಬೇಕು? ಲೋಕಾಯುಕ್ತ ಅವರೇ ಕೇಳಿದ್ದು ಪ್ರೇಯರಲ್ಲಿ ದೂರನ್ನ ಕೊಡ್ತಾರೆ, ಗವರ್ನರ್ಗೂ ಅಪ್ಲಿಕೇಶನ್ ಹಾಕ್ತಾರೆ, ಸ್ಪೆಷಲ್ ಕೋರ್ಟಿಗೆ ದೂರನೂ ಕೊಡ್ತಾರೆ.
ಹೌದು.
ದಯವಿಟ್ಟು ಇದನ್ನ ಲೋಕಾಯುಕ್ತ ಕೊಡಿ ಅಂತ ಕೇಳಿದ್ದಾರೆ ಅವ್ರ ಪ್ರೇಯರಲ್ಲಿ. ಇವಾಗ ಸ್ಪೆಷಲ್ ಕೋರ್ಟ್ ಆದೇಶವನ್ನು ಮಾಡತ್ತೆ, 25th ಆದೇಶ ಆಗತ್ತೆ.
ಅಲ್ಲ ಶತಭಿಷ, ನೀವು ಕೂಡ ಒಬ್ಬ ವಕೀಲರಿ.
ಒಂದು ನಿಮಿಷ, ಹೌದು,
ಸ್ನೇಹಮಯಿ ಕೃಷ್ಣ ಹೋಗಿ ಸ್ಪೆಷಲ್ ಕೋರ್ಟ್ನಲ್ಲಿ CBI ಕೊಡಿ ಅಂತ ಕೇಳಕ್ಕೆ ಬರುತ್ತಾ?
ಕೇಳಕ್ ಬರಲ್ಲ, ಕೇಳಿದ್ದಾರೆ.
ಮತ್ತೆ ಲೋಕಾಯುಕ್ತಕ್ಕೆ ಕೊಡಿ ಅಂತ ಕೇಳಬೇಕು.
ಆ ಪ್ರೇಯರ್ ಕರೆಕ್ಟ್, ಆ ಪ್ರೇಯರ್ ಅಲವ್ ಆಯಿತು.
ಹೌದು,
ಸ್ಪೆಷಲ್ ಕೋರ್ಟ್ ಸೈಡ್ ನೀವು ತನಿಖೆ ಮಾಡಿ 3 ತಿಂಗಳಲ್ಲಿ ಅಂತಿಮ ವರದಿಯನ್ನು ಕೊಡಿ ಅಂತ ಆ ಆರ್ಡರ್ನ ಚಾಲೆಂಜ್ ಮಾಡಬೇಕಾಯಿತು. ನಮಗೆ ಬೇಡ ಇದು ಲೋಕಾಯುಕ್ತ ಅಂತ ಆ ಆರ್ಡರ್ನ ಚಾಲೆಂಜ್ ಮಾಡಿಲ್ಲ. ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾರೆ ಹೈಕೋರ್ಟ್ಗೆ, ರಿಟ್ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು CBI ಕೊಡಿ, CBI ಕೊಡಿ.
ಯಾವ ಆರ್ಡರ್ನ ಚಾಲೆಂಜ್ ಮಾಡಬೇಕಾಗಿತ್ತು ಅವರು?
ಸ್ಪೆಷಲ್ ಕೋರ್ಟಿನ ಆರ್ಡರ್ನ ಚಾಲೆಂಜ್ ಮಾಡಬೇಕಾಗಿತ್ತು.
ಏನಂತ? ಲೋಕಾಯುಕ್ತ ಕೊಡೋದು ಬೇಡ ಅಂತ.
ಲೋಕಾಯುಕ್ತ ಕೊಡೋಕೆ ಬೇಡ ಅಂತ ಯಾಕೆ ಕೇಳಿದ್ರಿ ಮತ್ತೆ ಲೋಕಾಯುಕ್ತನ?
ನಿಮ್ಮಂಥವ್ರೊಬ್ರು ಲೀಗಲ್ ಅಡ್ವೈಸರ್ ಆಗಿ ಸಿಕ್ಕಿಲ್ಲ ಅವ್ರಿಗೆ.
ಡೈರೆಕ್ಟ್ ಅಲ್ಲ
ಹಾಂ, ಎಸ್,
ಅಲ್ಲ, they don't challenge that order.
Okay,
ತರಾತುರಿಯಲ್ಲಿ ಇಲ್ಲಿ ಬರ್ತಾರೆ, FIR register ಆಗೋಕ್ಕಿಂತ 1 hour ಮುಂಚೆನೇ ಇಲ್ಲಿ ರಿಟ್ ಪಿಟಿಷನ್ ಅನ್ನ ಸಲ್ಲಿಸ್ತಾರೆ.
ಓಕೆ,
ಇವ್ರ ಉದ್ದೇಶ ಏನು, ಯಾವ ಕಾರಣಕ್ಕೆ CBI ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಅಲ್ರಿ, ಅವ್ರ ಪ್ರೇಯರೇ ರಾಜ್ಯಪಾಲರ ಬಳಿ ಲೋಕಾಯುಕ್ತರು ಪ್ರಕರಣ ದಾಖಲಿಸ್ಕೊಳ್ಳಲ್ಲ ಅಂತ ಅವ್ರು ರಾಜ್ಯಪಾಲರ ಬಳಿಗೆ ಹೋಗಿದ್ರು.
ಹೌದು.
ಅವ್ರು ಹೆಂಗೆ ಹೋಗಿ ಪ್ರೇಯರ್ ಹಾಕಿ ಚಾಲೆಂಜ್ ಮಾಡ್ತಾರೆ, ನೀವು ಲೋಕಾಯುಕ್ತಗೆ ಯಾಕೆ ಕೊಟ್ರಿ ಅಂತ?
ಮತ್ತೆ ಯಾಕೆ ಕೇಳಿದ್ರು? Why was that prayer even there?
ಇವತ್ತಿನ ನೋಡಿ, ನೀವು ಇವತ್ತಿನ ಆದೇಶದಿಂದ ಆ ಪರ್ಸೆಪ್ಷನ್ನಲ್ಲಿ ಹೇಳ್ಬೋದು. ಈ ಅನೇಕ ಪ್ರಕರಣಗಳಿವೆಪ್ಪ, ಲೋಕಾಯುಕ್ತ ತನಿಖೆ ನಡೆದಾಗಲೇ, ಈಗ ಲಾಲು ಪ್ರಸಾದ್ ಯಾದವರ ಪ್ರಕರಣ, ಬಿಹಾರದ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು, ಹೈಕೋರ್ಟ್ ಅದನ್ನು ತೆಗೆದುಕೊಂಡು ಹೋಗಿ CBI ಕೊಡ್ತು.
Yes,
CBI ಕೊಡ್ತು.
ಇಂಥ ಅನೇಕ ಪ್ರಕರಣಗಳಿವೆ.
ಅದೇ
ಈ ಪ್ರಕರಣದಲ್ಲಿ ಇವತ್ತಿನ ಹೈಕೋರ್ಟ್ ಆದೇಶದ ನಂತರ you can say ಇಲ್ಲ ಅವ್ರು ಕಾಯಬೇಕಿತ್ತು ಅಂತ. ಕಾಯ್ದಿದ್ರೆ ಬೇರೆ ರೀತಿಯಾಗಿರ್ತಕ್ಕಂಥ ಪರ್ಸೆಪ್ಷನ್ ಡೆವಲಪ್ ಆಗ್ತಾ ಇತ್ತು.
ಇರ್ಬೋದಾಗಿತ್ತು. But why did he go so hurriedly ಅಂತ ನಾನು ಪ್ರಶ್ನೆ ಕೇಳ್ತಾ ಇರೋದು. ಅವ್ರ ಉದ್ದೇಶ ಏನು? ಲೋಕಾಯುಕ್ತ ಮಾಡ್ಲಿ ಬಿಡ್ಲಿ ಅಂತ ಅಲ್ಲ, CBIಗೆ ಕೊಡಬೇಕು ಅಂತ ಅವ್ರ ಉದ್ದೇಶ ಇದ್ದಿದ್ದು. ಅಂಡ್ ಯಾಕೆ?
ಇರ್ಬೋದ್ರಿ, ಒಳ್ಳೆ ಕತೆ ಅಲ್ಲ.
Because the central government is controlling the CBI. That is my simple point.
ಅಲ್ಲ, ಪದೇ ಪದೇ ತರತುರಿಲಿ ಅಂತಕ್ಕಂಥ ಪದ
ಬೇರೆ ಏನು ಹೇಳ್ತಾ
ಆಯ್ತು,
ಬಳಕೆ ಮಾಡ್ತಾ ಇದ್ದಾರೆ.
ಇಲ್ಲ ನಾನು.
CBIಗೆ ಹೋಗಬೇಕು ಅಂತ ಇದೆಯಲ್ಲ ಅವ್ರಿಗೆ, ಅವ್ರ ಮನಸ್ಸಿನಲ್ಲಿರೋದು ನೀವು ಅರ್ಧ ಹೇಳಿದ್ರಿ, ಇನ್ನು ಅರ್ಧ ಏನು? ಲೋಕಾಯುಕ್ತ ಪೊಲೀಸರು ಯಾವ ಕಾರಣಕ್ಕೂ ತನಿಖೆ ಮಾಡೋದು ಬೇಡ ಅಂತ. ಯಾಕೆ
I'm sorry, Lokayukta
CBIಗೆ ಹೋಗಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರ ಪ್ರಯತ್ನ? ಹೌದು, ಅದು ನೀವು ಅರ್ಧ ಅರ್ಧ ಸತ್ಯ, ಅದು ಇನ್ನು ಅರ್ಧ ಸತ್ಯ ಏನು?
ಹೌದು.
ಯಾವ ಕಾರಣಕ್ಕೂ ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡಬಾರ್ದು ಅಂತ ಯಾಕೆ?
ಇವಾಗ ಈ ವಿಷಯದ ಬಗ್ಗೆ I will ನಾನು ಒಂದು ಸ್ವಲ್ಪ
ನಾನು ಯಾಕೆ ಹೇಳಿ?
ಮುಖ್ಯಮಂತ್ರಿ ಇದ್ದಾರೆ ಅವರು.
ಮಾತಾಡಬೇಕಾಗತ್ತೆ. ಇವಾಗ ಇವರು ಕೂಡ ಹೇಳ್ತಾ ಇದ್ರು, ಲೋಕಾಯುಕ್ತದಲ್ಲಿ ನಮ್ಗೆ ನಂಬಿಕೆನೇ ಇಲ್ಲ, ಆಫೀಸರ್ಸ್ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ, they're an extended arm of the state government ಅಂತ ಅವ್ರ ವಾದವನ್ನು ಮಾಡ್ತಾ ಇದ್ದಾರೆ. ನಾವು ಈ ಪ್ರಕರಣದಲ್ಲೂ ಕೂಡ ವಾದ ವಿವಾದಗಳು ನಡೀತಾ ಇರಬೇಕಾದ್ರೆ ಚಿದಾನಂದ ಅರ್ಸರ ಜಡ್ಜ್ಮೆಂಟನ್ನು ನಾವು ಹೇಳ್ತೀವಿ. ಯಾವ ಜಡ್ಜ್ಮೆಂಟು? ಜಸ್ಟಿಸ್ ವೀರಪ್ಪ ಅವರು ಕೊಟ್ಟಿರೋದು, abolition of the ACB, reinstating of the Lokayukta.
Okay,
ಆ ಜಡ್ಜ್ಮೆಂಟ್ನ ನಾವೇ ಸೈಟ್ ಮಾಡ್ತೀವಿ. Lokayukta has institutional autonomy. ಅವ್ರನ್ನ ರೆಸ್ಪೆಕ್ಟ್ ಮಾಡಿ, ಅವ್ರಿಗೆ ಗೌರವ ಕೊಡಿ. They are capable of conducting investigation against sitting chief ministers ಅಂತ. ಇವಾಗ ಜಸ್ಟಿಸ್ ನಾಗಪ್ರಸನ್ನ ಅವರ ಜಡ್ಜ್ಮೆಂಟ್ ಅಲ್ಲೂ ಉಲ್ಲೇಖವನ್ನ ಮಾಡಿದ್ದಾರೆ. BS Yediyurappa ಅವ್ರನ್ನ ಜೈಲಿಗೆ ಕಳಿಸಿದ್ದು ಮೈನಿಂಗ್ ಸ್ಕ್ಯಾಮ್ ಅಲ್ಲಿ ಇದೇ ಲೋಕಾಯುಕ್ತ. ಕುಮಾರಸ್ವಾಮಿ ಅವ್ರ ವಿರುದ್ಧ ತನಿಖೆ ನಡೆಸ್ತಾ ಇರೋದು, although he is retired from chief ministership, ಅದನ್ನು ಕೂಡ ಉಲ್ಲೇಖ ಮಾಡಿದಾರಲ್ಲ. ಇವಾಗ ಲೋಕಾಯುಕ್ತದ ಮೇಲೆ ಯಾಕೆ ನಂಬಿಕೆ ಇಲ್ಲ ನಿಮ್ಗೆ?
ಅವಾಗ ಯಾಕೆ ಹಾಕಿದ್ರೆ CBI ಕೊಡ್ಲಾಯ್ತ್ರಿ ಪ್ರಕರಣ?
ಇವಾಗ ನಾಳೆ ಒಂದು
SR Hiremath ಹೋದ್ರಲ್ಲ ಅವಾಗ, SR Hiremath ಹೋಗಿ ಏನು ಕೇಳಿದ್ರು? CBI ಕೊಡು ಅಂತ ಹೇಳಿದ್ರು. ಜನಾರ್ದನ್ ರೆಡ್ಡಿ ಪ್ರಕರಣ ಇರ್ಬೋದು, ಈ ಪ್ರಕರಣವನ್ನು ಇರ್ಬೋದು. ಪ್ರತಿಯೊಬ್ಬ ದೂರುದಾರ ನ್ಯಾಚುರಲಿ ಕೇಳ್ತಾನ್ರಿ, ಮುಖ್ಯಮಂತ್ರಿ ಇರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ಅವರದೇ ಗೃಹ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸರು ತನಿಖೆ ನಡೆಸ್ತಾರಾ ಇಲ್ವಾ ಅಂತ. ಇವತ್ತು ಹೈಕೋರ್ಟ್ನ ಆದೇಶ ವ್ಯತಿರಿಕ್ತವಾಗಿರ್ಬೋದು, ಬಟ್ ದೂರುದಾರನಿಗೆ ಯಾಕೆ ಅನ್ನಿಸ್ತು ಅಂತಕ್ಕಂಥದ್ದು ನನಗನ್ಸಲ್ಲ. ಆ ಪ್ರಶ್ನೆಯನ್ನು ನೀವು ಕೇಳ್ಬೋದು ಅಂತ.
ಅಲ್ಲ, ದೂರುದಾರರಿಗೆ ಆಯ್ಕೆ ಮಾಡಂತ ಅವಕಾಶನೇ ಇಲ್ಲ.
ಮತ್ತು ಅವ್ರ ಲೋಕಸ್ ಸ್ಟ್ಯಾಂಡನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ.
They don't have the option to choose the investigating agency. ಯಾವ ರೀತಿ ಆರೋಪಿಗಳು ನನಗೆ ಇದೇ ಸಂಸ್ಥೆಯಿಂದ ಇನ್ವೆಸ್ಟಿಗೇಷನ್ ನಡಿಬೇಕು ಅಂತ ಕೇಳ್ತಾರೋ, ಕಂಪ್ಲೇನೆಂಟ್ಗೂ ಇರಲ್ಲ.
ಒನ್ಸ್ ಅಗೇನ್ ಅರ್ಧ ಸತ್ಯ ಹೇಳ್ತಾ ಇದ್ದೀರಿ ಶತಭಿಷ. ಹೌದು, I agree, ದೂರುದಾರರು ಆಯ್ಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಇಂಥ ಏಜೆನ್ಸಿಯಿಂದಾನೇ ತನಿಖೆ ಆಗಬೇಕು, ಸತ್ಯ ಅದು. ಹಾಗೆ ಆರೋಪಿ ಇಂಥ ಏಜೆನ್ಸಿಯಿಂದ ತನಿಖೆ ಬೇಡವೇ ಬೇಡ ಅಂತ ಹೇಳೋದಕ್ಕೂ ಆಗೋದಿಲ್ಲ ಅಲ್ವಾ?
ಹೌದು.
That is what argued here. CBI ತನಿಖೆ ಬೇಡವೇ ಬೇಡ, ಆ ಆಯ್ಕೆ ಆರೋಪಿಗಿದೆಯಾ?
ಅಲ್ಲ, CBI ಬೇಡವೇ ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಇವಾಗ ಹೈಕೋರ್ಟ್ಗೆ ಅವಕಾಶ ಇದೆ. ನಮ್ಮ ವಾದಗಳನ್ನ ನೀವು ಕರೆಕ್ಟಾಗಿ ಅನಲೈಸ್ ಮಾಡಬೇಕು. CBI ಕೊಡೋಂಥ ಅವಕಾಶ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಿದೆ.
ಇದೆ, ಹೌದು.
ನಿಮಗೆ ಈ ಪ್ರಕರಣದಲ್ಲಿ ಮಟೀರಿಯಲನ್ನು ನೋಡಿ, ಅಲ್ಲ, ನೋ, ಮಟೀರಿಯಲನ್ನು ನೋಡಿ ನಿಮಗೆ ಈ ಕೇಸಲ್ಲೂ CBI ಕೊಡಬೇಕು ಅಂದರೆ ನಿಮಗೆ ಅಧಿಕಾರ ಇದೆ, ಕೊಡಿ.
CBI ಬೇಡ ಅಂತಲ್ವಾ ವಾದ ಮಾಡಿದ್ದು?
ಬಟ್ ತೋರಿಸ್ಬೇಕಲ್ಲ ಲೋಕಾಯುಕ್ತ ಯಾಕೆ ತಪ್ಪಾಗಿ ಕೆಲಸವನ್ನು ಮಾಡ್ತಾ ಇದೆ, what is the material on record, ಏನಕ್ಕೆ ಈ ರೀತಿ ಆರೋಪಗಳನ್ನ ಮಾಡ್ತಾ ಇದ್ದೀರಾ ಅಂತ. It is on the complainant to show, demonstrate.
ಇಬ್ಬರು ಅಲ್ಲ, ಲೋಕಾಯುಕ್ತ ತನಿಖೆ ಇಂಥ ಕಾರಣಕ್ಕೆ ಬೇಡ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿಲ್ಲ.
ಅದನ್ನ ಮಾಡ್ತಾ ಇಲ್ಲ ಇವರು.
ಇಂಥ ಕಾರಣಕ್ಕೆ ಅಂದರೆ ಕನ್ವಿನ್ಸಿಂಗ್ ಆಗಿ ನಾನು ಹೇಳೋದು, ಇಂಥ ಕಾರಣಕ್ಕೆ CBI ತನಿಖೆ ಬೇಡ ಅಂತ ಸಿದ್ದರಾಮಯ್ಯನವರು ಹೇಳಿಲ್ಲ.
ಸರ್ ಆಪಾದನೆ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.